ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Karnataka ರಾಜ್ಯದ ತುತ್ತ ತುದಿಯಲ್ಲಿರುವ ಉತ್ತರ ಕರ್ನಾಟಕದ ಕೊನೆಯ ಜಿಲ್ಲೆ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆ ಈಗ ಹಿಂದುಳಿದಿಲ್ಲ, ಮುಂದುವರೆದ ಜಿಲ್ಲೆಯಾಗಿದೆ. ಬೀದರ್ ಜಿಲ್ಲಾ ಕೇಂದ್ರದಲ್ಲಿ ಹಾಕ್ ಯುದ್ಧ ವಿಮಾನ ತರಬೇತಿ ಕೇಂದ್ರ, ಏರ್ಪೋರ್ಟ್ ಇದೆ. ಇಲ್ಲಿ ಐತಿಹಾಸಿಕವಾಗಿ, ಪೌರಾಣಿಕವಾಗಿ ತನ್ನದೇ ಆಗಿರ್ತಕ್ಕಂಥ ವಿಶೇಷ ವೈಶಿಷ್ಟ್ಯ ಹೊಂದಿದೆ ಬೀದರ್. ಬೀದರ್ ನಗರ ಈಗ ಮುಂದುವರೆದಂತಹ ಜಿಲ್ಲೆ. ಇಲ್ಲಿ ಸಾಕಷ್ಟು ಕೋಲಾರ ಕೈಗಾರಿಕಾ ಪ್ರದೇಶದಲ್ಲಿ 1986ರಲ್ಲಿ ಕೈಗಾರಿಕಾ ಸ್ಥಾಪನೆ ಆದರೂ ಸಹ ಸಬ್ಸಿಡಿ ನೆಪದಲ್ಲಿ ಸುಮಾರು 400 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ಲೂಟಿಯಾಯಿತು. ನಂತರದಲ್ಲಿ ಸರ್ಕಾರದ ನಿಧಾನಗತಿಯಲ್ಲಿ ಸಾಗಿದ ನಂತರ ಇತ್ತೀಚೆಗೆ ತಾನೇ ಕೈಗಾರಿಕೆಗಳು ಸ್ಥಾಪನೆಗೊಂಡು ಉತ್ಪಾದನೆ ಪ್ರಾರಂಭಗೊಂಡಿವೆ. ಆದರೂ ಸಹ ಬೀದರ್ ಜಿಲ್ಲೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಿಯಬೇಕಾದರೆ ತನ್ನದೇ ಆದಂತಹ ಕೊಡುಗೆಯ ಜೊತೆಗೇ ನಾಯಕರ, ಜನಪ್ರತಿನಿಧಿಗಳ ಎಲ್ಲರ ಸಹಕಾರ ಅಗತ್ಯ. ಅದರಲ್ಲಿ ಪತ್ರಕರ್ತರ ಕೊಡುಗೆ ವಿಶೇಷವಾಗಿರುವುದು. ಪತ್ರಕರ್ತರು ಸಾಮಾಜಿಕ ಸಮಸ್ಯೆಗಳ ಜೊತೆಗೆ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ರಾಜಕೀಯ ಎಲ್ಲ ವಿಷಯಗಳನ್ನು ತಮ್ಮ ಬರವಣಿಗೆ ಮೂಲಕ ಬರೆದು ಸರ್ಕಾರದ ಕಿವಿಗೆ ಮುಟ್ಟಿಸುವಲ್ಲಿ, ಸರ್ಕಾರಕ್ಕೆ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾಗಿ ಕಂಡಿದೆ ಬೀದರ್ ಜಿಲ್ಲಾ ಪತ್ರಿಕಾರಂಗ. ಹಾಗಂತಲೇ ಬೀದರ್ ಜಿಲ್ಲೆಯ ಮಹಿಳಾ ಪದವಿ ಪೂರ್ವ ಕಾಲೇಜುಗಳಾಗಲಿ, ಮಹಿಳಾ ಪದವಿ ಕಾಲೇಜುಗಳು ಈಗ ಬಿಜಾಪುರ್ ಅಂದರೆ ವಿಜಯಪುರ್ನ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ ಈ ಬೀದರ್ ನಗರದ ಅಕ್ಕ ಮಹಾದೇವಿ ಮಹಿಳಾ ಪದವಿ ಪೂರ್ವ ಕಾಲೇಜು, ಮಹಿಳಾ ಪದವಿ ಕಾಲೇಜು, ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜಾಗಲಿ ಇದೆ. ಆದರೆ ಇಲ್ಲಿ ಲಕ್ಷ್ಮೀ ಕಮಠಾಣೆ ಪದವಿ ಪೂರ್ವ ಕಾಲೇಜು, ಸರ್ಕಾರದ ಪದವಿ ಮಹಾವಿದ್ಯಾಲಯ, ಅದು ಮಹಿಳಾ ಮಹಾವಿದ್ಯಾಲಯ. ಅದು ಈಗ ಬೀದರ್ ನಗರದ ಬೀದರ್ ಜನವಾಡ ರಸ್ತೆಯಲ್ಲಿರುವ ಸರ್ಕಾರಿ ಮಹಿಳಾ ಪದವಿ ಕಾಲೇಜು. ಈ ಮಹಿಳಾ ಪದವಿ ಕಾಲೇಜು ಹಳೆ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಇದರಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ 30 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸುತ್ತಿದೆ. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರ ಪ್ರಯತ್ನದಿಂದ ಮತ್ತು ಜಿಲ್ಲೆಯ ನಾಯಕರ ಪ್ರಯತ್ನದಿಂದಾಗಿ ಸರ್ಕಾರದ ಬೊಕ್ಕಸದಿಂದ 30 ಕೋಟಿ ರೂಪಾಯಿದಲ್ಲಿ 10 ಕೋಟಿ ರೂಪಾಯಿ ಮಂಜೂರಿಯಾಗಿದೆ. ಅದರಲ್ಲಿ ತಕ್ಷಣವೇ ಕಟ್ಟಡ ನಿರ್ಮಾಣಕ್ಕಾಗಿ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿಗೆ 9 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಇನ್ನೇನು ಶೀಘ್ರದಲ್ಲಿಯೇ ಬೀದರ್ ನಗರದ ಈ ಮಹಿಳಾ ಪದವಿ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ, ಅಂದರೆ ನೂತನ ಕಟ್ಟಡ ನಿರ್ಮಾಣ ಕಾರ್ಯ ಶೀಘ್ರವೇ ಪ್ರಾರಂಭಗೊಳ್ಳಲಿದೆ. ಇನ್ನೇನು ಇದೀಗ ಇತ್ತೀಚೆಗೆ ತಾನೇ ಲೋಕಸಭೆಗೆ ಚುನಾವಣೆ ನಡೆಯಿತು. ಈಗ MLC ಚುನಾವಣೆ. ಹೀಗಾಗಿ ಚುನಾವಣೆ ನೀತಿ ಸಂಹಿತೆ ಮುಗಿದ ತಕ್ಷಣವೇ ಬೀದರ್ ನಗರದ ಜನವಾಡ ರಸ್ತೆಯಲ್ಲಿರುವ ಸಿದ್ಧಾರ್ಥ ಕಾಲೇಜದ ಬಳಿ ಇರುವ ಈ ಹಳೆ ಕಟ್ಟಡ ಬದಲಾಗಿ ಹೊಸದಾಗಿ ಕಟ್ಟಡ ನಿರ್ಮಾಣಗೊಳ್ಳಲಿದೆ. ಅದು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ಅಡಿಯಲ್ಲಿ ಬೀದರ್ ಸರ್ಕಾರಿ ಮಹಿಳಾ ಪದವಿ ಕಾಲೇಜು ನೂತನವಾಗಿ ಶೃಂಗಾರಗೊಳ್ಳಲಿದೆ. ಹೀಗಾಗಿ ಇದೊಂದು ಹೊಸ ಬೆಳವಣಿಗೆ ಹೌದು. ಇನ್ನು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಬಿಜಾಪುರ ಅಡಿಯಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೋಬಳಿ ಸ್ಥಳವಾಗಿರ್ತಕ್ಕಂತಹ ಆಂದೂರ್ನಲ್ಲಿ ಸರ್ಕಾರಿ ಭೂಮಿಯ ಸುಮಾರು 15 ಎಕರೆ ಪ್ರದೇಶದಲ್ಲಿ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ನೂತನ ಪ್ರಾದೇಶಿಕ ಕೇಂದ್ರ ಸ್ಥಾಪನೆಯಾಗಲಿದೆ. ಅಲ್ಲಿ ಸುಂದರವಾಗಿರ್ತಕ್ಕಂತಹ ಕಚೇರಿಗಳು ಆಗುವುದುಂಟು. ಹೀಗಾಗಿ ಮಹಿಳೆಯರಿಗೆ ಉತ್ತಮವಾದಂಥ ಶಿಕ್ಷಣ ಪದವಿ ಮಟ್ಟದಲ್ಲಿ ಸಾಗಲು ಇದು ಅನುಕೂಲವಾಗಲಿದೆ. ಈ ಕಾಲೇಜಿನಲ್ಲಿ ಓದಿದಂತಹ ವಿದ್ಯಾರ್ಥಿನಿಯರು ಕಲಬುರಗಿ ವಿಶ್ವವಿದ್ಯಾಲಯದ ಹಾಲಳ್ಳಿ ಬಳಿಯ PG ಸೆಂಟರ್ನಲ್ಲಿ MSW ಇತರೆ ಪದವಿ ಕೋರ್ಸ್ಗಳಿಗಾಗಿ ಸ್ನಾತಕೋತ್ತರ ಕೋರ್ಸ್ಗಳನ್ನು ಪಡೆದುಕೊಂಡಿರುವರು. ಇದೀಗ ಅಲ್ಲಿ ಕೆಲವು ವಿಶೇಷ ಅಂದರೆ ಅವರಲ್ಲಿ ಕೆಲ ವಿದ್ಯಾರ್ಥಿನಿಯರಲ್ಲಿ ಪೂಜಾ ಪಿಟ್ಲೆ ಎಂಬ ವಿದ್ಯಾರ್ಥಿನಿ ಇದೀಗ PhD ಮಾಡ್ತಾ ಇದ್ದಾರೆ. ಡಾಕ್ಟರೇಟ್ ಪದವಿ ಶೀಘ್ರದಲ್ಲೇ ದೊರಕಲಿದೆ. ಹೀಗೆ ಅನೇಕ ವಿದ್ಯಾರ್ಥಿಗಳು ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಹಾಲಳ್ಳಿ PG centre ಈಗ ಬೀದರ್ ವಿಶ್ವವಿದ್ಯಾಲಯ ಆಗಿ ಪರಿವರ್ತನೆಯಾಗಿದೆ. ಬೀದರ್ ವಿಶ್ವವಿದ್ಯಾಲಯ ಈ ಪ್ರಸ್ತುತ ಸಾಲಿನಲ್ಲಿ ಪ್ರಾರಂಭಗೊಂಡಿದೆ. ಹೀಗಾಗಿ ಬೀದರ್ನ ಶೈಕ್ಷಣಿಕ ಈಗ ಪ್ರಗತಿ ಪಥದತ್ತ ಸಾಗುತ್ತಿದೆ. ಎಲ್ಲವೂ ಈಗ ಬೀದರ್ನ ಅಭಿವೃದ್ಧಿ ಪರ ಚಿಂತನೆಯಾಗಿದೆ. ಬನ್ನಿ ನೋಡೋಣ.
ಅಪ್ಪ ಬಾಲೆ ಇಲ್ಲಿ. ಹೋಗ್ಲೆ. ಯಾಕ್ರಿ?
ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾಲ್ಕು ಮಂದಿ ಪೊಲೀಸ್.
ಯಾಕ್ರಿ? ಯಾಕಂದ್ರ?
ನಡಬರ್ಕನ ಮಾತಾಡುವಾಗ ಎದ್ದು ಹೊರಗೆ ಹೋದ್ರೆ ಇವರು. ನಮಸ್ಕಾರ ರೀ ಎಲ್ಲ
ದೊಡ್ಡ ಮಂದಿಗೆ. ಈಗ ಭಾಷಣ ಚಾಲು ಆಗ್ತೈತಿ. ಎಲ್ರು ಕೂತ್ಕೊಳ್ರಿ.
ನಮಸ್ಕಾರ ರೀ.
ಯಾಕಂದ್ರ ಗದ್ದಲದಾಗ ಬದಮಾಸ್ ಮಕ್ಕಳು ಕಿಸೆ ಕತ್ತರಿಸ್ತಾರ.
ಅದಕ್ಕ ನಿಮ್ಮ ಮಕ್ಕಳುಗಳನ್ನ ಗಟ್ಟಿಯಾಗಿ ಇಟ್ಕೊಂಡು ಕೂತ್ಕೊಳ್ರಿ. ಈಗ ಈ ಕಿಸೆ ಅನ್ನೋದು ಏನೈತಲ್ಲ, ಇದು ನಮ್ಗೆ ಬಹಳ ಹೆದರಿಕೆ ತಂದೆ. ಹೆದರಿಕೆ ಅಂದ್ರ ಅಂಜಿಕೆ.
ಅಂಜಿಕೆ ಅಂದ್ರ ಭಯ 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 ಭಯ.
ಅಣ್ಣ ಅಥವಾ ತಮ್ಮ ಏನ್ರಿ?
ಲೇ, ಮಾತಾಡಕತ್ತೀನಿ ನಟ್ಟ ನಡಬರಕ್ ಬರ್ಬಾರ್ದು, ಸುಮ್ಮನೆ ಇದ್ವ. ಈಗ ನಾವು ಹೆಚ್ಚಿಗೆ ಮಾತಾಡಂಗಿಲ್ರಿ. ನಾವು ಹಿಂಗ ಹೆಚ್ಚಿಗೆ ಮಾತಾಡ್ಬಿಟ್ವಿ ಅಂದ್ರ ಮಂತ್ರಿಗಳಿಗೆ ಮಾತಾಡಕ ವಿಷಯ ಸಿಗಂಗಿಲ್ಲ. ಹೊಡೆಯ ಚಪ್ಪಾಳೆನ.
ಮುಗಿತೇನ್ರಿ ಭಾಷಣ?
ಈಗ ಚಾಲು ಆದಾಗ್ತಿತ್ತು ತಡಿಲೆ, ಮಾತಾಡಕ ಹುರುಪ ಹುರುಪ ಬರ್ಬೇಕ.
ಓ ಸಬಾ.
ಅಪ್ಪಣ್ಣ, ಎಷ್ಟು ಬೇಗ ಮುಗಿಸಿದ್ರಲ್ಲಪ್ಪ ನಮ್ಮ ಸಾವ್ಕಾರ ಭಾಷಣ.
ಅಲ್ಲಿ ಅವ್ರ ಇನ್ನೂ ಮುಗ್ಸಿಲ್ಲ, ಇನ್ನು ಚಾಲು ಮಾಡಕತ್ತಾರ, ಇನ್ನು ಸ್ವಲ್ಪ ಹೊತ್ತು.
ಈಗ ಇಷ್ಟೊತ್ತು ತನಕ ಏನು ಭಾಷಣ ಮಾಡ್ದಲ್ರಿ ನಮ್ಮ ಮಾಮನ ಮಗಳು, ಆಕಿನ ಹೆಸರು ಸೀತಾ. ಆಕಿನ ನನಗೂ ಕೊಡ್ಬೇಕಂತ ಇವರೆಲ್ಲ ಹೊಂಚಾಕ್ಯಾರ. ಆದ್ರೆ ಆಕಿನ ನನ್ನ ಮನಸ್ಸಿಲ್ಲ, ಇಲ್ಲ, ಇಲ್ಲ.
ಏನಂದೆ?
ಹೌದು, ನಾನೊಂದು ಬ್ಯಾರೆ ಹುಡುಗಿನ ತುಂಬಾ ಲವ್ ಮಾಡ ಆಡಕತ್ತೀನಿ.
ಅದೋ ಇವ್ರ ಈ ಜಾಸ್ತಿ ಅದನ್ನ ಹೇಳಕತ್ತೀರಿ.
ಏ, ನಿನ್ಗೇನ್ ಗೊತ್ತೈತಿ, ಸುಮ್ನಿರ್ಲಿ. ಇಂತ ದೊಡ್ಡ ದೊಡ್ಡ ಮಂದ್ಯಾಗ, ಇಂತ ದೊಡ್ಡ ದೊಡ್ಡ ಮಂದಿ ಮಂತ್ರಿಗಳ ಎದುರಿಗೆ ನಮ್ಮ ತೊಂದ್ರೆ ತಾಪತ್ರಗಳನ್ನ ಹೇಳ್ಕೊಂಡ್ರ ಅವ್ರು ಸರಿಯಾಗಿ ಆಶ್ವಾಸನೆ ಕೊಡ್ತಾರ.
ಏನ್ರಿ, ಅವ್ರು ಮದುವೆ ಮಾಡ್ತಾರೆ ಅಲ್ರಿ ಅಪ್ಪ?
ಯಾವ ಇಲ್ಲೇವ?
ಏನ್ ಮಾತಾಡ್ಲಾಕತ್ತಾನ ಇವ?
Oh, sorry sorry, my brother is village man. ಕಾರಣ ಸ್ವಲ್ಪ ಬುದ್ಧಿ ಕಡಿಮೆ. ಪ್ಲೀಸ್ ಮಾತಾ, ಸಾಕ್ ಬಾರ ನೀನು ಭಾಷಣ.
ತಡಿ ಅಡಿ ಅಕ್ಕ, ಇನ್ನೊಂದ್ ಸ್ವಲ್ಪ ಮಾತಾಡ್ತೀನಿ.
ಮೈ ಗಾಡ್, ಸಾಕ್ ನಡಿಯೋ.
ತಡಿ ಅಕ್ಕ.
ಲೇ ಪಾಸಾರ್ತಿ, ಏನ್ ಭಾಷಣ ಏನ ಇಷ್ಟೊತ್ತಿನಾಗೆ ನಮ್ ಗೀತಾ ಭಾಷಣ ಮಾಡುವಾಗ ಜನ ಸ್ತಬ್ಧ ಕೂತ್ರ ಸ್ವಲ್ಪ ನೋಡಿ ಕಲಿ.
ಅವ್ರು ಮಾಡಿದ್ದು ಬರೀ ಭಾಷಣ, ನಾನ್ ಮಾಡಿದ್ದು ಸಂಭಾಷಣ.
ನೀನ್ ಮಾಡಿದ್ರೆ?
ಬರೀ ಭಾಷಣ ಮಾಡಿದ್ರೆ ಮಂದಿಗೆ ಬ್ಯಾಸರಾಗ ಅಂತೇಳಿ ಎರಡು ಮಿಕ್ಸ್ ಮಾಡಿ ಹೊಡೆದೆ.
You stop, just go.
ನಿನ್ಗ ನೀನು ಇಂಗ್ಲಿಷ್ ಇಂಗ್ಲಿಷ್ ಮಾತಾಡ್ತೀಯ ಕರೆ.
ಅದು ಬಹಳ ಡೇಂಜರ್ ಅದ, ತಿಳಿತಿಲ್ಲ. ಅದಕ್ಕಾಗಿ ಡಾಕ್ಟರ್ ಸತ್ಯಭಾಮ ಅವರು ನಮಗೆ ಹೆಚ್ಚಿಗೆ ಮಾತಾಡಬೇಡ ಅಂತ ವಾರ್ನಿಂಗ್ ಕೊಟ್ಟಾರ, ತಿಳಿತಿಲ್ಲ.
ತಿಳಿತು. ಅಂದ್ರೆ ನಿಮ್ಮ ಪ್ರಕೃತಿ ಆಕೃತಿ ಸರಿ ಇಲ್ಲ ಹೌದಲ್ರಿ?
ತಿಳಿತಿಲ್ಲ. ಈ ಡಾಕ್ಟರ್ ಸತ್ಯಭಾಮ ಅವರವರು ಏನ್ ಕಡಿಮೆ ಬಗ್ಗೆಯವರಲ್ಲ. ಪ್ರತ್ಯಕ್ಷ ಯಮನೇ ಬಂದು ನಮ್ಮ ಕರುಣೆಗೆ ಪಾಶ ಹಾಕಿ ನಿಂತರು ಅವನ ವಿರುದ್ಧ ಹೋರಾಡಿ ನಮ್ಮ ಪ್ರಾಣ ಉಳಿಸ್ತಾರೆ.
ಏ, ಅಂತ ಚಪ್ಪಾಳೆ.
ಇಂಥ ವಿದ್ಯಾವಂತರಿಂದ ನಮ್ಮ ಊರಿಗೆ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಒಂದು ದೊಡ್ಡ ಕಲ್ಯಾಣ ಆಗ್ತೈತಿ, ತಿಳಿತಿಲ್ಲ. ಇನ್ನ ಅಷ್ಟು ದೂರದಿಂದ ನಮ್ಮನ್ನ ಕರೆಸಿ ಈ ನಮ್ಮ ಅಮೃತ ಹಸ್ತದಿಂದ ಈ ಆಸ್ಪತ್ರೆನ ಇದು ಮಾಡಿಸಿದ್ದಾರೆ, ತಿಳಿತಿಲ್ಲ. ಅದಕ್ಕಾಗಿ ನಮಗ ಬಹಳ ಇದು ಆಗ್ಯದ, ತಿಳಿತಿಲ್ಲ. ಇನ್ನು ಇಷ್ಟು ಹೇಳಿ ನನ್ನ ಮಾತನ್ನ ಇದು ಮಾಡ್ತೀನಿ, ತಿಳಿತಿಲ್ಲ. ಜೈ ಹಿಂದ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.